ಏ ಮಚ್ಚ, ಅಯ್ಯೋ ಮಚ್ಚ.
ಮಚ್ಚ, ದೆವ್ವ ಮಚ್ಚ. ಮಚ್ಚ, ದೆವ್ವ ಮಚ್ಚ.
ನಮಸ್ತೆ ಸ್ನೇಹಿತರೆ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನೈಟ್ ಬಂದ್ಬಿಟ್ಟನೆ ವ್ಲಾಗ್ ಮಾಡೋಕ್ಕೆ ಅಂತಂದರೆ, ಇವತ್ತು ನಮ್ಮೂರಲ್ಲಿ ಇದ್ದೀನಿ, ಅದಕ್ಕೆ ನೈಟ್ ಬಂದ್ಬಿಟ್ಟಿದ್ದೀನಿ. ಹಗಲತ್ತೆಲ್ಲ ಮಲಗಿದ್ದೆ, ನೈಟ್ ಬಂದ್ಬಿಟ್ಟಿದ್ದೀವಿ. ಇವತ್ತೇನಪ್ಪ ಕಂಟೆಂಟು ಅಂತಂದರೆ, ಸ್ಮಶಾನದಲ್ಲಿ ಒಂದು ರಾತ್ರಿಯನ್ನು ಕಳಿಬೇಕು ಅಂತ ನೋಡ್ತೀವಿ. ಏನೇನಾಗುತ್ತೆ ಸ್ಮಶಾನದಲ್ಲಿ, ನಾವು ಅಂದ್ಕೊಂಡಿರೋ ಥರ ಸ್ಮಶಾನನ ಅಥವಾ ಅಲ್ಲಿ ಏನೇನು ಆ್ಯಕ್ಟಿವಿಟೀಸ್ ನಡೀತವೆ ನೈಟ್ 12 ಗಂಟೆಗೆ ಅಂತ ಹೋಗೋಣ.
ಬನ್ನಿ ನೋಡ್ಕೊಂಬರೋಣ.
ಸ್ನೇಹಿತರೆ ನೋಡ್ತಾ ಇರ್ಬೋದು, ಈಗ ಒಂದು ರೋಡ್ ಪಕ್ಕದಲ್ಲೇ ಇದೆ ಈ ಸ್ಮಶಾನ.
ಬನ್ನಿ ಹೋಗೋಣ.
ನಮ್ಮೂರಿನ ಪಕ್ಕದ ಊರಿನ ಒಂದು ಸ್ಮಶಾನ ಇದು. ನೋಡಿ, ಗೇಟ್ ಓಪನ್ನೇ ಇದೆ. ನಮ್ಮ ಮಾವ ಧೈರ್ಯ ಮಾಡಿ ನುಗ್ತದಾನೆ ನೋಡಿ. ಇದು ಸ್ಮಶಾನ, ಬೋರ್ಡ್ಗೆ ಹೆಸರಿಲ್ಲ ಏನಿಲ್ಲ. ಎಡಗಲಿಕ್ಕೆ ಹೋದ ಬಲಗಲಿಕ್ಕೆ ಹೋದ ಮಾವ, ನನಗೆ ಭಯ ಆಗ್ತೈತಪ್ಪ. ಏನದು ಕುರಿನಾ? ಈ ಗೋರಿಗಳು ಕಣೋ ಯಪ್ಪ, ಕ್ಯಾಮ್ರಾದಲ್ಲಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ನೋಡು. ಕಣ್ಣಿಗೆ ಏನಾಗೈತೆ
ಏ ನಾನು ಹೋಗಲ್ಲ.
ಗುರು? ನೀವು ನೋಡ್ತಾ ಇರೋಂಥದ್ದು ಇಲ್ಲೆಲ್ಲ ಮುಸ್ಲಿಮ್ಸ್ ಅವ್ರ ಗೋರಿಗಳಿದೆಲ್ಲ,
ಮುಸ್ಲಿಮ್ಸ್ ಎಲ್ಲ ಕ್ರಿಶ್ಚಿಯನ್.
ಕ್ರಿಶ್ಚಿಯನ್ಸ್.
ಕಾಲಾಗುತ್ತೆ.
ಏಯ್ ಭಯ ಪಡಿಸ್ತೀಯಲ್ಲ ನನಗಿಲ್ಲೇ ಬೀಜ. ಯಪ್ಪ ಕುರಿ ಅಂದ್ಕೊಂಡೆ ಗುರು, ಇಲ್ಲಿ ನೋಡಿ ಯಪ್ಪ, ಇಲ್ಲಿ ಎಷ್ಟು ಸಮಾಧಿ ಇದಾವೆ ಇಲ್ಲಿ.
ಇದೆಲ್ಲ ಓಪನ್ ಸಮಾಧಿ ಇದೆ ಎಲ್ಲ, ವಿಡಿಯೋನೇ ಮಾಡಬಾರ್ದು.
ಯಾಕೆ ಓಪನ್ ಸಮಾಧಿ ಮಾಡಬಾರ್ದು?
ಮಾಡಬಾರ್ದು ಇವೆಲ್ಲ. ಇಷ್ಟೊತ್ತು ನಾವು ಬರಬಾರ್ದು, ಬರ್ಲೂಬಾರ್ದು.
ಯಾಕಲ್ಲ?
ಅಪ್ಪ
ಟೈಮ್ ಎಷ್ಟು ಹೆಚ್ಚು ಕಡಿಮೆ 12 ಗಂಟೆ ಆಗುತ್ತೆ.
ಟೈಮ್ ನೋಡಿ,
11:47.
11:47 ಆಗಿದೆ, ಬರೋಬ್ಬರಿ 12 ಗಂಟೆ.
ಈ 12 11 ಮೇಲೆ ಹೋಗೈತೆ.
ಇಷ್ಟೊತ್ತು ಬರಲೇಬಾರ್ದು. 12 ಗಂಟೆ ಆಗೋವರೆಗೂ ಇಲ್ಲಿರೋದು ಬೇಡ. ಹ್ಞೂ.
ಏ ಸುಮ್ಮನೆ ಮತ್ತಾಗೆ ಹಾಳು ಮಾಡಿ.
ಗೈಸ್ ನೋಡಿ, ಈಗ ಇಲ್ಲೆಲ್ಲ ಸುತ್ತಮುತ್ತ ಮನೆಗಳಿವೆ. ಭಯನೂ ಅನ್ಸಲ್ಲ, ಯಾಕಂದರೆ ಅಕ್ಕಪಕ್ಕ ಮನೆಗಳಿರ್ತಾವಲ್ಲ, ಅದಕ್ಕೋಸ್ಕರ ಭಯನೂ ಅನ್ಸಲ್ಲ. ನೋಡಿ ಇಲ್ಲಿ ಒಂದು ಮನೆ ಇದೆ, ಅಲ್ಲಿ ಸಮಾಧಿ ಹತ್ರ ಒಂದು ಮನೆ ಇದೆ, ಪಕ್ಕದಲ್ಲೆಲ್ಲ ಮನೆಗಳಿವೆ. ಅಷ್ಟೊಂದೇನು ಭಯ ಅನ್ಸಲ್ಲ. ಈಗ ನಮ್ಮೂರಿನ ಸ್ವಂತ ನಮ್ಮ ತಾತ, ಅಂದರೆ ಅಪ್ಪ ಅವರ ಅಪ್ಪ, ನಮ್ಮ ತಾತನ ಊಣಿರೋ ಅಂಥ ಸ್ಮಶಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಭಯಾನಕರವಾಗಿರುತ್ತೆ. ಅಲ್ಲಿ ಏನಾದ್ರು ತಿನ್ನೋ ಐಟಮ್ನ ಮಾಡ್ಕೊಂಡು ತಿನ್ನೋಣ ಅಂತ ಸ್ಕೆಚ್ ಹಾಕಿದ್ದೀವಿ. ಏನೇನಾಗುತ್ತೆ ಮುಂದೆ ನೋಡೋಣ ಬನ್ನಿ. ತುಂಬ ಭಯಂಕರವಾಗಿರುತ್ತೆ ವಿಡಿಯೋ, ಯಾರೇ ಸ್ಕಿಪ್ ಮಾಡ್ಕೋಬೇಡಿ, ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ವಯಸ್ಸು ಹೋಗೋಣ. ಯಪ್ಪ, ನಾನು ಎಲ್ಲಿಗೆ ಬಂದೆ ನೋಡಿ ಮಾತಾಡ್ಕೊಂತ.
ಬಂದೆ, ಭಯ ಆಗ್ತೈತೆ. ನೋಡಿ ಸ್ನೇಹಿತರೆ, ಇಲ್ಲಿ ಸಂಕ್ರಾಂತಿ ಎಲ್ಲ ನಾಳೆ, ಅದಕ್ಕೋಸ್ಕರ ಒಜ್ಜಿ ಪಾಪ ರಂಗೋಲಿ ಬಿಡ್ತೈತೆ.
ಬೇಗ ಚೇಂಜ್
ಸಮಯ 12 ಗಂಟೆ ಆಗಿದೆ ಬರೋಬ್ಬರಿ.
ಚೇಂಜ್ ಕೊಡಲ್ಲ.
ಈ ನನ್ನ ಮಗನ ನಾಯಿ ಕಡ್ದಾಕ್ಬಿಡ್ತೀನಿ.
ಏ ಚೇಂಜ್,
ಏಯ್ ಲೋಕಲ್, ಏ ವಾಗಪ್ಪ, ನಾವು ತುಮಕೂರಾಗಷ್ಟೇ ಲೋಕಲ್ ಅನ್ಸುತ್ತೆ.
ಏ ಚೇಂಜ್ ಕೊಡಲ್ಲ.
ಕೋಳಿ ಇದಾವೆ ಸೀದಾ ಒಂದು ಇಲ್ಲೇ. ಅಯ್ಯೋ ಇವನ ನೋಡಿ ಸ್ನೇಹಿತರೆ, ಹೋಗ್ತಾ ಇದೀವಿ ಈಗ. ಅಯ್ಯಪ್ಪ ಹೊಲ, ಯಾರೋ ನೀರು ಆನ್ ಮಾಡ್ಬಿಟ್ಟು ಹೋಗ್ಬಿಟ್ಟವ್ರೆ.
ಕರ್ಬೂಜ
ಏನ್ ಸಸಿ ಇದು? ಬೀಟ್ರೋಟಾ? ಯಪ್ಪ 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 ಕೆಸರು. ನೋಡಿ ಸ್ನೇಹಿತರೆ, ಇಲ್ಲೇ ಸ್ಮಶಾನ ಇರೋದು ಹತ್ರ.
Let's go.
ಈಗ ಬಂದಿರೋವಂಥದ್ದು ನಮ್ಮೂರು ಹತ್ರ ಇರೋವಂಥ ಸ್ಮಶಾನ ಇದು. ಆಗಲೇ ಹೋಗಿದ್ದು ಸ್ವಲ್ಪ ದೂರ ಇತ್ತು. ಈಗ ಏನಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ, ನೋಡ್ರಿ ಅಲ್ಲಿ ಮೊಟ್ಟೆ ತಗೊಂಡು ಹೋಗ್ತಾ ಇದ್ದೀವಿ, ಎಗ್ ರೈಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಅಲ್ಲೇ ಎಗ್ ರೈಸ್ ಮಾಡಿಬಿಟ್ಟು ತಿಂದು ವಾಪಸ್ ಬರ್ಬೇಕೀಗ. ನೋಡಿ ಆಲ್ರೆಡಿ ಎಂಟ್ರಿ ಆದ್ವಿ. ಇದೇ ಸ್ಮಶಾನ ನೋಡಿ. ಇಲ್ಲಿ ನೋಡಿ, ಇದು ಒಂದು ಒಬ್ಬರು ಇದೇನದು ಸಮಾಧಿ ಇದು. ನೋಡಿ ಇಲ್ಲೊಬ್ರು ಸಮಾಧಿ ಇದೆ. ಯಪ್ಪ ಯಪ್ಪ ಯಪ್ಪ, ಎಲ್ಲಿ ನೋಡಿ ಏನು.
ಸರ್
ನೋಡಿ ಇಲ್ಲೊಬ್ರದ್ದಿದೆ ನೋಡಿ ಸಮಾಧಿ. ಟೈಮ್ ನೋಡಿ ಇಲ್ಲಿ 12:30 ಆಗಿದೆ. ಇದು ಸ್ಮಶಾನ, ನೀವೇನು ನೋಡ್ತಾ ಇದ್ದೀರಾ ನೋಡಿ ಇಲ್ಲಿ, ನೋಡಿ ಅಲ್ಲಿ
ಮಗ ಅಲ್ಲಿ ಹೊರಗೆ ಅಲ್ಲಿ ಅಲ್ಲಿ ಹೊಲ್ದಾಗ ಮಾಡೋದು ಆಗೋದು ಇಲ್ಲಿ ಬೇಡ. ಹಾಂ ಸರ್,
ನೀವು ನೋಡ್ತಾ ಇರೋಂಥದ್ದು ಸ್ಮಶಾನ ನೋಡಿ. ಯಪ್ಪ ಇಲ್ಲಿ ಸೊ ನೋಡಿ ಸ್ನೇಹಿತರೆ, ಕಟ್ಟಿಗೆ ಎಲ್ಲ ತಂದು ತಂದು ಹಾಕ್ತಾ ಇದ್ದಾರೆ.
ಇಲ್ಲಿ ಇಲ್ಲಿ ಅಲ್ಲಿ ಬಲೂನ್ ತಕೊಂಬ ಬಾರ.
ಸೊ ಬೆಳಕು ಸ್ವಲ್ಪ ಜಾಸ್ತಿನೇ ಇದೆ ಅನ್ಸುತ್ತೆ, ಯಾಕಂದರೆ ಇವತ್ತು ನಿನ್ನೆ ಅನ್ಸುತ್ತೆ ಹುಣ್ಣಿಮೆ ಆಗಿದೆ. ನಿನ್ನೆ ತಾನೇ ಹುಣ್ಣಿಮೆ ಆಗಿದೆ. ನೋಡ್ತಾ ಇರ್ಬೋದು ನೀವು ಸ್ಮಶಾನ. ನೋಡಿ ಇಲ್ಲೊಂದು ಸಮಾಧಿ ಇದೆ. ಮುಂದೆ ಹೋಗ್ತಾ ಇದ್ದೀನಿ. ಎಲ್ಲೆಲ್ಲಿ ಸಮಾಧಿ ಇದೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಈ ನಾನು ಇಟ್ಟಿರೋ ಕಾಲ್ ಕೆಳಗಡೆನೆ ಸಮಾಧಿ ಇರ್ಬೋದು ಈಗ. ಇಲ್ಲೇ ಸಮಾಧಿ ಇರ್ಬೋದು ಈಗ, ಹೇಳೋಕ್ಕಾಗಲ್ಲ ಎಲ್ಲೆಲ್ಲಿದೆ ಅಂತ. ಎಲ್ಲ ತುಂಬ ಮುಚ್ಚೋಗಿದೆ, ಅಷ್ಟೊಂದು ಕ್ಲಾರಿಟಿ ಕಾಣ್ತಾ ಇಲ್ಲ ಇಲ್ಲಿ. ನೋಡಿ ಇಲ್ಲೆಲ್ಲ ಗಿಡ ಮರ ಎಲ್ಲ ಬೆಳೆದಿದೆ. ನೋಡಿ ಒಬ್ಬೊಬ್ಬನೇ ಅಡ್ಡಾಡ್ತಾ ಇದ್ದೀನಿ ನಾನು, ತುಂಬ ಭಯನೇ ಆಗ್ತಾ ಇದೆ. ನೋಡಿ ಅಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ ಅವರು. ಏನಾದ್ರು ನಾನ್ ವೆಜ್ ಮಾಡೋಣ ಅಂತ ಅಲ್ಲಿ ಹೋಗಿದ್ವಿ, ಕೋಳಿ ಎತ್ತು ಕೋಳಿ ತರೋಣ ಅಂತ. ಬಟ್ ಅಲ್ಲಿ ಸ್ಕಿನ್ ಔಟ್ ಮಾಡ್ಕೊಡಲ್ಲ ಅಂತ ಹೇಳಿದ್ರು. ಇಲ್ಲೆಲ್ಲ ಬಂದು ಕಷ್ಟಪಡೋದು ಬೇಡ, ಅದಕ್ಕೆಲ್ಲ ನೀರು ಜಾಸ್ತಿ ಎಲ್ಲ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಎಗ್ ರೈಸ್ ಮಾಡೋಣ ಅಂತ ಸಿಂಪಲಾಗಿ ಬಂದಿದ್ದೀವಿ. ನೋಡಿ ಇಲ್ಲಿ ಸಮಾಧಿ ಇಲ್ಲೊಂದಿದೆ, ಪಕ್ಕದಲ್ಲೇ ಒಂದಿದೆ, ಅದ್ರ ಪಕ್ಕದಲ್ಲೇ ಎಗ್ ರೈಸ್ ಮಾಡ್ತಾಯಿದ್ದೀವಿ. ನೋಡೋಣ ಮುಂದೆ ಏನಾಗುತ್ತೆ ಅಂತ.
ಯಾಕೋ ಬೆಂಕಿ ಹತ್ತಾನೆ ಇಲ್ಲ. ಹತ್ತುತ್ತಾ? ಹಾ, ಹತ್ತಿದೆ. ನಾವು ಬ್ಯಾಟ್ರಿ ಏನೋ ತಗೊಂಡು, ಬ್ಯಾಟ್ರಿ ಬೇಕಾ ನಿಮ್ಗೆ ಇಲ್ಲಿ?
ಅದು ಬ್ಯಾಡ, ಇಲ್ಲ ಇಲ್ಲ, ಹೋಗಲ್ಲ.
ಓಕೆ ನೋಡಿ ಸ್ನೇಹಿತರೆ, ಬ್ಯಾಟ್ರಿ ಜೊತೆಗೆ ತಗೊಂಡು ಹೋಗ್ತಾ ಇದ್ದೀನಿ ನೋಡಿ. ಇಲ್ಲೊಂದು ಸಮಾಧಿ ಇದೆ ನೋಡಿ, ಇಲ್ಲಿ ಪಕ್ಕದಲ್ಲೇ ಇದೆ. ಅಪ್ಪ ಅಲ್ಲಿ ನೋಡಿ, ಅಲ್ಲಿ ಆ ಕಡೆ ಒಂದಿದೆ, ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಒಂದು ನಿಮಿಷ ನೋಡಿ, ಇಲ್ಲೊಂದಿದೆ. ಭಯ ಆಗ್ತಾ ಇದೆ ಸ್ವಲ್ಪ, ಪರವಾಗಿಲ್ಲ. ಈ ಕಡೆ ಒಬ್ಬೊಬ್ಬನೇ ಅಡ್ಡಾಡೋದು ಸ್ವಲ್ಪ ಕಷ್ಟ ಗುರು ಇಲ್ಲಿ ಸ್ನೇಹಿತರೆ. ಇದು ರೀಸೆಂಟಾಗಿ ಯಾರೋ ಡೆತ್ ಆಗಿರೋದು ಅನ್ಸುತ್ತೆ ನೋಡಿ, ಅಕ್ಕಪಕ್ಕನೇ ಉಣ್ಣಾಕಿದ್ದಾರೆ. ಯಪ್ಪ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಯಾರು ಕಾಣಿಸ್ಕೊಳ್ದೇ ಇದ್ರೆ ಸಾಕಪ್ಪ. ಇದು ಯಾರು ರೀಸೆಂಟಾಗಿ ಡೆತ್ ಆಗಿರೋದು ಅನ್ಸುತ್ತೆ ನೋಡಿ. ಇಲ್ಲಿ ಚಟ್ಟ ಇಲ್ಲೇ ಇದೆ ನೋಡಿ ಸ್ನೇಹಿತರೆ. ಯಪ್ಪ ನೋಡಿ, ಹೂನರಗಳೆಲ್ಲ, ಹೂನರದ್ದು ಬೆಂಡೆಲ್ಲ ಬಿದ್ದಿದೆ ನೋಡಿ ಅಲ್ಲಿ. ನೋಡಿ ಇಲ್ಲೊಂದಿದೆ, ಅಲ್ಲೊಂದಿದೆ, ಆ ಕಡೆ ಎಲ್ಲ ತುಂಬ ಇದಾವೆ ಇನ್ನು. ಆ ಕಡೆ ನಾನು ಒಬ್ಬನಿಗೆ ಹೋಗಕ್ಕೆ ತುಂಬ ಭಯ ಆಗ್ತಿದೆ. ನಾನು ಈ ಕಡೆ ಎಲ್ಲ ಬಂದಿದ್ದೀನಿ. ಯಪ್ಪ, ಚಟ್ಟ ಇಲ್ಲೇ ಇದೆ ಗುರು, ನಾನು ಅದ್ರ ಮೇಲೆ ಎತ್ಕೊಂಡು ಹೋಗ್ತಾ ಇದ್ದೀನಿ. ಇದೆಲ್ಲ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇದ್ರೊಳಗಡೆ ಎಲ್ಲ ಕಲ್ಲಿದೆ. ಆಗಿನ ಕಾಲದಲ್ಲಿ ಪೂಜಾರಪ್ಪ ಅವರ ಒಂದು ಫ್ಯಾಮಿಲಿ ಏನಿರುತ್ತೆ, ಅದು ಯಾರಾದರೂ ಸತ್ರೆ ತೆಗೆದು ಓಪನ್ ಮಾಡಿಬಿಟ್ಟು ಮತ್ತೆ ಅಲ್ಲೇ ಉಣಾಕರು. ಮತ್ತೆ ಯಾರಾದರೂ ಅದೇ ವಂಶದವರು ಅಲ್ಲೇ ಯಾರಾದರೂ ಸತ್ರೆ ಮತ್ತೆ ಅದೇ ಜಾಗದಲ್ಲಿ ಕಲ್ಲನ್ನು ಓಪನ್ ಮಾಡಿಬಿಟ್ಟು ಮತ್ತೆ ಅಲ್ಲೇ ಉಣಾಕ್ಬಿಡೋರು ಅವ್ರನ್ನ. ಇದೇ ಥರ ಪ್ರೊಸೆಸ್ ನಡೆದಿದೆ. ಇಲ್ಲಿ ನೋಡಿ, ಇಲ್ಲೊಂದು ಗುಡ್ಡೆ ಇದೆ. ಎಲ್ಲ ಊಣೋಗಿದೆ ಸ್ನೇಹಿತರೆ, ಎಲ್ಲ ಊಣೋಗಿದೆ. ಆ ಕಡೆ ಒಂದು ಕಾಣ್ತಾ ಇದೆ ಅಲ್ಲಿ. ನನಗೆ ತುಂಬ ಭಯ ಆಗ್ತಾ ಇದೆ ಇಲ್ಲಿ, ಕೈ ಕಾಲೆಲ್ಲ ನಡುಗ್ತಾ ಇದೆ. ಯಾವ ಧೈರ್ಯದ ಮೇಲೆ ಇದೇನೋ ಗೊತ್ತಿಲ್ಲ ಸ್ನೇಹಿತರೆ, ಬಟ್ ಇದೀನಿ. ನೋಡೋಣ ಏನಾಗುತ್ತೆ ಏನು ಎತ್ತ ಅಂತ. ಆದ್ರೂ ಮೂಳೆಗಳೇನಾದ್ರು ಸಿಕ್ಕಿದ್ರೆ ಅದನ್ನು ತೋರಿಸ್ತೀನಿ, ಬನ್ನಿ ನೋಡೋಣ. ಮೂಳೆ ಆಕ್ಚುಲಿ ಸಿಗಲ್ಲ ಅನ್ಸುತ್ತೆ ಸ್ನೇಹಿತರೆ. ಮೂಳೆ ಏನಂತಂದ್ರೆ ಈಗ ನಾಯಿಗಳೆಲ್ಲ ಇರ್ತಾವಲ್ಲ, ಆ ಮೂಳೆ. ಯಪ್ಪ, ಎದೆ ಹೊಡೆದೋಯ್ತು.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ.
ಏನೋ ಸೌಂಡ್ ಆಯ್ತು ಅಲ್ಲಿ ಹಿಂದೆ, ಏನೋ ಸೌಂಡ್ ಆಯ್ತು ಹಿಂದೆ, ಸ್ವಲ್ಪ ಭಯ ಆಯ್ತು. ಆದ್ರೂ ಪರವಾಗಿಲ್ಲ. ಏನೋ ಹೇಳ್ತಾ ಇದ್ದೆ, ಆ ಮೂಳೆ ಅಷ್ಟು ಸುಲಭವಾಗಿ ಸಿಗಲ್ಲ ಸ್ನೇಹಿತರೆ, ಯಾಕಂದ್ರೆ ನಾಯಿಗಳೆಲ್ಲ ಎತ್ಕೊಂಡು ಹೋಗ್ಬಿಟ್ಟಿರುತ್ತೆ. ಸಿಕ್ಕಿದ್ರೆ ನಿಮ್ಮ ಅದೃಷ್ಟ ತೋರಿಸ್ತೀನಿ. ಇದೆ ನೋಡಿ ಅಲ್ಲಿ ಸಮಾಧಿ, ಅಲ್ಲಿ ಎರಡಿದೆ. ಇದೇನ್ ಕಾಣ್ತಾ ಇದೆ ನಿಮ್ಗೆ, ಇದೆಲ್ಲ ಅವ್ರದ್ದೇ ಬಿಳೆ ಬಟ್ಟೆಯಲ್ಲಿ ಏನು ಹೆಣವನ್ನು ಸುತ್ಕೊಂಡ್ ಬಂದಿರ್ತಾರೆ, ಅದೇ ಬಟ್ಟೆ ಇದೆ ಸ್ನೇಹಿತರೆ.
ನೋಡಿ, ಈ ಮಡಿಕೆಯನ್ನು ನೋಡ್ತಾ ಇದ್ದೀರಾ ನೀವು. ನಮ್ಮ ಸತ್ತಾಗ ಒಂದು ಸಮಾಧಿ ಏನಿದೆ, ಆ ಸಮಾಧಿ ಸುತ್ತ 3 ರೌಂಡನ್ನು ಹಾಕೋದನ್ನ ನೀವೆಲ್ಲ ಮೂವಿಲೆಲ್ಲ ನೋಡಿರ್ತೀರ. ಅದೇ ಥರ ರೌಂಡ್ ಹಾಕಿ ಹೊಡೆದಿರೋಂಥ ಮಡಿಕೆ ಅದು. ಸ್ನೇಹಿತರೆ, ಈ ಕಡೆ ಏನೋ ಜೋರಾಗಿ ಓಡಾಯ್ತು, ಏನು ಅಂತ ಗೊತ್ತಿಲ್ಲ. ನಂಗೆ ಕ್ಯಾಮ್ರಾ ಆನ್ ಮಾಡೋದ್ರೊಳಗಡೆ ಅದು ಬಾಯ್ಸಾಯ್ತು ಆ ಕಡೆ. ನಾಯಿ ಆದರೆ ಪರವಾಗಿಲ್ಲ ಗುರು, ಸಡನ್ನಾಗಿ ಎಷ್ಟು ಜೋರಾಗಿ ಹೋಯ್ತು ಅಂದರೆ ಅಪ್ಪ ಭಯಂಕರ ಭಯ ಆಗ್ಬಿಡ್ತು. ಯಾಕಾರು ಬಂದೆ ಅನ್ನಿಸ್ತೈತೆ ನನಗೆ. ಅಲ್ಲೇ ಮನೆಗೆ ನೆಮ್ಮದಿ ಮಲ್ಕೋತಾ ಇದ್ದೆ. ಎಗ್ ರೈಸ್ ರೆಡಿ ಆಗ್ಬಿಟ್ಟೈತೆ. ಈಗ ಒಂದು ಸ್ವಲ್ಪ ಅವ್ರಿಗೆ ಇಟ್ಟು ಬಂದ್ಬಿಡೋಣ, ಯಾಕಂದರೆ ಸುಡ್ತಾ ಇದೆ. ಅವ್ರಿಗೆ ಇಟ್ಟು ಬಂದ್ಬಿಡ್ತೀನಿ. ಯಾಕಂದರೆ ನಮಗಿನ ಮೊದಲು ಅವ್ರಿಗೆ ಕೊಟ್ಬಿಡೋಣ, ಯಾಕೆ ಭಯ ಆಗ್ತಿದೆ. ಫಸ್ಟ್ ಅವ್ರಿಗೆ ಸ್ವಲ್ಪ ಸೈಡಿಗೆ ಇಟ್ಬಿಡೋಣ.
ಇದನ್ ಯಾಕೆ ಒತ್ತಿ ಒತ್ತಿ ಹೇಳ್ತಿದೀಯಾ?
ಬನ್ನಿ ಇಟ್ಟು ಬಂದ್ಬಿಡೋಣ. ಏ ಇಲ್ಲೇ ಇಡ್ತೀನಿ ಗುರು ನಾನು. ನಾನ್ ವೆಜ್ ಗಿನ್ ವೆಜ್ ಎಲ್ಲ ತಿಂತಾರೋ ಇಲ್ಲ ಗೊತ್ತಿಲ್ಲ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ನಾನ್ ವೆಜ್ ತಿನ್ನುತ್ತಲ್ವ ದೆವ್ವ ಇದ್ರೆ.
ಇಷ್ಟ ನಾನ್ ವೆಜ್.
ಇಲ್ಲೇ ಇಟ್ಬಿಡ್ತೀನಿ ಸಾಕು, ಅಷ್ಟು ಹತ್ರ ಹೋಗೋದು ಬೇಡ ಗುರು, ನಾನಂತೂ ಹೋಗಲ್ಲ.
ನೋಡಿ ಫ್ರೆಂಡ್ಸ್, ಇದು ಬೆಳಗ್ಗೆ ಬಂದ್ರೆ ಕಾಣುತ್ತಾ ಇಲ್ಲ ಅಂತ.
ನೋಡಿ ಸ್ನೇಹಿತರೆ, ಎಗ್ ರೈಸ್ ರೆಡಿ ಇದೆ. ಈಗ ಸ್ಮಶಾನದಲ್ಲಿ ಎಗ್ ರೈಸ್ ತಿನ್ನುವಂಥ ಭಾಗ್ಯ ನಮಗೆ ಸಿಕ್ಕಿದೆ. ನೋಡೋಣ ಏನಾಗುತ್ತೆ ಮುಂದೆ ಅಂತ ತಿಂದ್ಬಿಟ್ಟು ಆಮೇಲೆ ಹೇಳ್ತೀನಿ. ಸುತ್ತಮುತ್ತ ಯಾರು ಬಂದಿಲ್ಲ ಅಂದರೆ ಸಾಕಪ್ಪ. ಕ್ಯಾಮ್ರಾ ಆನ್ ಆಗಿ ಬಿಟ್ಟಿರೋ ಹೆಂಗನಾಗ್ಲಿ ಮಾವ, ಭಯ ಆಗ್ತೈತೆ. ಸ್ನೇಹಿತರೆ ನೋಡಿ, ಇಲ್ಲಿ ಎಗ್ ರೈಸ್ ತಿಂತಾ ಇದ್ದೀವಿ. ಆಗಲೇ ನಮ್ಮನ್ನು ಎದುರಿಸಿದ ನಾಯಿ ಇದ್ಲೇ ಐತೆ ನೋಡಿ ಇಲ್ಲಿ. ಯಪ್ಪ, ಕಣ್ಣು ನೋಡಿ ಅಲ್ಲಿ. ಏನು ಹೆಚ್ಚು ಕಮ್ಮಿ ಆಗ್ದಂಗೆ ವಾಪಸ್ ಹೋದ್ರೆ ಸಾಕಪ್ಪ. ನೋಡಿ ಸ್ನೇಹಿತರೆ, ನಾವು ತಿಂದು ಹೆಚ್ಚಾಗಿರೋದನ್ನ ನಾಯಿ ಕೂಡ ಹಾಕಿದ್ದೀವಿ. ಇನ್ನೇನೆಲ್ಲ ಕಂಪ್ಲೀಟ್ ಆಯಿತು.
ಏ ಮಚ್ಚ, ಅಯ್ಯೋ ಮಚ್ಚ.
ಸ್ನೇಹಿತರೆ, ನಾವು ಹೋಗ್ತಾ ಇದ್ದೀವಿ ನಾವೀಗ ಸದ್ಯಕ್ಕೆ. ನೋಡಿ ಸ್ನೇಹಿತರೆ, ಇಷ್ಟೇ. ಆ ಸ್ಮಶಾನದಲ್ಲಿ ಏನೂ ಇಲ್ಲ ಸ್ನೇಹಿತರೆ. ಇದೇ ಈ ಸ್ಮಶಾನ ಅಂತಲ್ಲ, ಯಾವ ಸ್ಮಶಾನದಲ್ಲೂ ಏನೂ ಇರಲ್ಲ. ಬಟ್ ತುಂಬ ಭಯ ಪಟ್ಕೋಬೇಡಿ, ಆದರೆ ಏನೂ ಇರಲ್ಲ ಸ್ನೇಹಿತರೆ. ಸುಮ್ಮನೆ ಹೇಳ್ತಾರಷ್ಟೇ, ಅದಿರುತ್ತೆ ಇದಿರುತ್ತೆ ಅಂತ. ನೀವೇನು ನಿಮಗೊಂದು ಮೂಢನಂಬಿಕೆ ತುಂಬಿರ್ತಾರಲ್ಲ, ಆ ಹುಣ್ಣಿಮೆ ರಾತ್ರಿ ಬೆಂಕಿ ಕಾಣುತ್ತೆ ಬೆಂಕಿ ಕಾಣುತ್ತೆ ಅಂತ. ಅದೇನು ಬೆಂಕಿ ಅಲ್ಲ ಸ್ನೇಹಿತರೆ, ಅದು ಮೂಳೆಯಲ್ಲಿರುವಂತಹ ರಂಜಕ ಗಾಳಿಯ ವಾತಾವರಣಕ್ಕೆ ಉರಿತಾ ಇರುತ್ತೆ. ಅಂದರೆ ಹತ್ಕೊಳ್ಳುತ್ತೆ ಬೆಂಕಿ. ಅದು ರಂಜಕದಿಂದ ಹತ್ಕೊಳ್ಳೋಂಥ ಬೆಂಕಿ ಹೊರತು ಯಾವುದೇ ದೆವ್ವ ಗಿವ್ವ ಏನೂ ಇಲ್ಲ ಸ್ನೇಹಿತರೆ. ನೋಡಿದ್ರಲ್ಲ, ನಾವೀಗ ಊಟ ಮಾಡಿಕೊಂಡು ಎಗ್ ರೈಸ್ ಅಲ್ಲೇ ಮಾಡಿಕೊಂಡು ಅಲ್ಲೇ ತಿಂದು ಹೋಗ್ತಾ ಇದ್ದೀವಿ ನೆಮ್ಮದಿಯಾಗಿ. ಯಾವುದು ಏನೂ ಆಗಿಲ್ಲ ಸ್ನೇಹಿತರೆ.
ಏನು ಕೂಡ ಕಾಣಿಸ್ತಾ ಇಲ್ಲ. ಸುಮ್ಮನೆ ಏನು ಅಂತಂದರೆ ಕಂಟೆಂಟ್ಗೋಸ್ಕರ ಯಾರ್ಯಾರೋ ಏನೇನೋ ಮಾಡ್ಬೋದು, ಬಟ್ ಏನೂ ಆಗೇ ಇಲ್ಲ.
ಇದಿಷ್ಟು ಈ ವಿಡಿಯೋ ಆಗಿತ್ತು ಸ್ನೇಹಿತರೆ. ಯಾರಿಗಾದ್ರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ. ಧನ್ಯವಾದಗಳು.